ಹಲೋ, ನಮಸ್ಕಾರ ಎಲ್ರಿಗೂ. Welcome to my YouTube channel. ಇವತ್ತು ಒಂದು ಮದುವೆ ಇತ್ತು, ಮದುವೆಗೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಹಾಗೆ ವ್ಲಾಗ್ ಕೂಡ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಸ್ಪೆಷಲ್ ಆಗಿ ಯಾಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತು ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಮದುವೆಯಲ್ಲಿ ಸಿಗ್ತಾರೆ. ನನ್ನ ತಂಗಿ, ಮಾವನ ಮಕ್ಕಳು, ಅಮ್ಮ, ಹಾಗೆ ತುಂಬ ಜನ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ಸಿಗ್ತಾರೆ. ಸೊ ಹಾಗಾಗಿ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಅವರೆಲ್ಲರನ್ನು ಕೂಡ ನಿಮಗೆ ತೋರ್ಸೋಣ ಅಂತ. ತುಂಬ ಸಲ ತೋರಿಸಿದ್ದೀನಿ. ಕೆಲವೊಂದು ಹೊಸೊಬ್ರು ಇರ್ತಾರಲ್ವ, ಹೊಸ ಹೊಸ ವ್ಯೂವರ್ಸ್ ಎಲ್ಲ ಬರ್ತಾ ಇರ್ತಾರೆ. ಸೊ ಅವರಿಗೆ ಕೂಡ ಇಂಟ್ರೊಡ್ಯೂಸ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ನಮ್ಮ ಆದ್ವಿದ್ದು ಬರ್ತ್ಡೇ, 13 ವರ್ಷದ ಬರ್ತ್ಡೇ ಇವತ್ತು. Happy birthday.
Thank you.
ತುಂಬಾ ಖುಷಿ ಅಂದ್ರೆ ತುಂಬಾ ಖುಷಿ ಬರ್ತ್ಡೇ ಅಂತ ಹೇಳಿದ್ರೆ. ಅದರಲ್ಲೂ ಇನ್ನೂ ಖುಷಿ ಅಂತ ಹೇಳಿದ್ರೆ ಅವಳಿಗೆ ಇವತ್ತು ನನ್ನ ತಂಗಿ ಮಗಳು ಬರ್ತಾ ಇದ್ದಾಳೆ. ಸೊ ಹಾಗಾಗಿ ಇನ್ನು ಡಬಲ್ ಖುಷಿ. ಹೋದ ವರ್ಷ ಕೂಡ ಅಷ್ಟೇನೆ, ಅವಳು ಬರ್ತ್ಡೇ ದಿನ ನಮ್ಮನೆಯಲ್ಲೇ ಇದ್ಲು. ಈ ವರ್ಷ ಕೂಡ ನಮ್ಮನೆಯಲ್ಲೇ ಇರ್ತಾಳೆ. ಸೊ ಹಾಗಾಗಿ ಇನ್ನೂ ಖುಷಿ. ಬರ್ತ್ಡೇ ಅಂತ ಹೇಳಿದ್ರೆ ಮಕ್ಕಳಿಗೆ ಹಾಗೆ ಅಲ್ವಾ, ತುಂಬಾ ಖುಷಿ. ಸೊ ಯೆಲ್ಲೋ ಕಲರ್ ಸ್ಯಾರಿ ಹಾಕೊಂಡಿದ್ದೀನಿ ನೋಡಿ, ಈ ಥರ ಇದೆ. ತುಂಬ ವರ್ಷ ಆಯ್ತು ಈ ಸ್ಯಾರಿಗೆ ಮಾತ್ರ, ತುಂಬ ಹಳೆ ಸ್ಯಾರಿ ಇದು. ಸೊ ಹಾಗೆ ಲೇಟ್ ಆಯ್ತು ಗಂಟೆ. ಓಕೆ, ಇವಾಗ ಟೈಮ್ 10:45 ಆಯಿತು. ಇನ್ನು ಹೊರಡೋದು ಲೇಟ್ ಆಯಿತು. ಕೀ ಉಂಟು. ಮದುವೆ ಸಿದ್ದಕಟ್ಟೆಯಲ್ಲಿರೋದು. ಸಿದ್ದಕಟ್ಟೆ ಯಾವ ಹಾಲ್ ಅಂತ ಗೊತ್ತಿಲ್ಲ. ಏ ಕವರ್. ಹಾಗೆ ನಮ್ಮ ಹತ್ತಿರದ ರಿಲೇಟಿವ್ಸ್ ಮದುವೆ ಇವತ್ತು. ನಮ್ಮ ಅಮ್ಮನ ಮನೆ ಮೇಲ್ಗಡೆನೇ ಇರೋದು, ಅವ್ರ ಮನೆ ಕೂಡ. ಹಿಂದಿನ ದಿನ ಮೆಹಂದಿ ಇತ್ತು. ನಾವು ಮೆಹಂದಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಕೆಲವೊಂದು ರೀಸನಿಂದ ಹೋಗೋದಕ್ಕಾಗಿಲ್ಲ. ಸೊ ಹಾಗಾಗಿ ಮದುವೆಗಾದರೂ ಹೋಗಲೇಬೇಕು ಅಂತ ಅಂದ್ಕೊಂಡು 4 ಜನ ಕೂಡ ಹೊರಟಿದ್ದೀವಿ. ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಇವತ್ತು ಸಿಗ್ತಾರೆ ಅನ್ನೋ ಒಂದು ದೊಡ್ಡ ಖುಷಿ ನನಗೆ. ಅಮ್ಮನ ಫ್ಯಾಮಿಲಿ ಇರ್ಬೋದು, ಹಾಗೆ ಅತ್ತೆ ಮಕ್ಕಳು ಇರ್ಬೋದು, ಎಲ್ಲರೂ ಕೂಡ ಸಿಕ್ಕಿದ್ರು ಮದುವೆನಲ್ಲಿ. ಅದು ತುಂಬ ಖುಷಿ. ತುಂಬ ಸಮಯದ ನಂತರ ನಾವು ಈ ಥರ ಮೀಟ್ ಆಗ್ತಾಯಿದ್ವಿ ಎಲ್ಲರೂ ಕೂಡ. ಸೊ ಇನ್ನೂ ವಾಯ್ಸ್ ಓವರ್ ಕೊಡಲ್ಲ ನಾನು, ಮದುವೆನ ತೋರಿಸ್ತೀನಿ. ಮದುವೆ ತುಂಬಾ ಗ್ರ್ಯಾಂಡಾಗಿ ಆಗಿದೆ.
ಏ ಏ, ಏ, ಏ ಶ್ಲೋಕು ಯೂಟ್ಯೂಬರ್ ಇಂಚಿತುಲ ರೇಷ್ಮಾ ಇಂಚಿತುಲತಿ ಹಾಯ್ ಬಲ್ಲೆ ಅಂಜಿ ನಿಖಿಲ ಬರ ಗುರ್ತೆಜ್ಜಿ ಅಪರೂಪದಾರರು. ಏ ಇದು ಕಸಿನ್ಸ್ ಇಬ್ರು, ಚಿಕ್ಕಮ್ಮನ ಮಕ್ಕಳು, ಟ್ವಿನ್ಸ್ ಇವರು, ಟ್ವಿನ್ಸ್. ಇದು ಮಾವನ ಮಗಳು, ಇದು ಇನ್ನೊಂದು ಮಾವನ ಮಗಳು.
ಇನ್ನೊಂದು ಮಾವನ ಮಗಳಲ್ಲ, ಒಂದೇ ಮಾವನ.
ಇದು ಇನ್ನೊಂದು ಮಾವನ ಮಗಳು, ಇದು ತಂಗಿ ಗಂಡ, ಇದು ಇವಳ ಗಂಡ. ಶ್ಲೋಕ ಇಂಚಿತಲೆ ಇಂಚಿತಲೆ ಹಾಯ್ ಬಲ್ಲೆ. ಹಾಯ್ ಹೇಳು ಮಾರಾಯ, ಹಾಯ್ ಹೇಳು ಮಾರಾಯ. ಹಾಗೆ ಇವರು ಮೂರು ಜನ ನಮ್ಮ ಕಸಿನ್ಸ್, ಚಿಕ್ಕಮ್ಮನ ಮಕ್ಕಳು. ಇಬ್ಬರನ್ನ ನಾನು ಆವಾಗಲೇ ತೋರಿಸಿದ್ದೀನಿ ನಿಮಗೆ ಟ್ವಿನ್ಸ್ ಅಂತ ಅಂದ್ಬಿಟ್ಟು. ಅವರನ್ನು ನೋಡಬೇಕಿದ್ರೆ ಗೊತ್ತಾಗಲ್ಲ ಟ್ವಿನ್ಸ್ ಅಂತ ಅಂದ್ಬಿಟ್ಟು. ಅಂದರೆ ಬೇರೆ ಥರನೇ ಇದ್ದಾರೆ ಇಬ್ಬರು ಕೂಡ, ತುಂಬಾ ಡಿಫ್ರೆನ್ಸ್ ಇದೆ ಇಬ್ಬರಿಗೆ. ಹಾಗೆ ಇನ್ನು ಸ್ಕೈ ಬ್ಲೂ ಸ್ಯಾರಿ ಹಾಕೊಂಡಿರೋಳು ಇನ್ನೊಬ್ಬರು ಚಿಕ್ಕಮ್ಮನ ಮಗಳು. ಮೂರು ಜನ ಕಸಿನ್ಸ್. ಹಾಗೆ ಇಬ್ಬರು ಮಕ್ಕಳು ಇದ್ದಾರಲ್ವ, ಇಲ್ಲಿ ಲೈಟ್ ಕಲರ್ ಬ್ಲೂ ಸ್ಯಾರಿ ಹಾಕ್ಕೊಂಡಿದ್ದಾಳಲ್ವ, ಅವಳ ಮಕ್ಕಳು ಇಬ್ಬರು ಕೂಡ.
ಸೊ ಕಸಿನ್ಸ್ ಎಲ್ಲರೂ ಕೂಡ ಬಂದಿದ್ದರು ಇವತ್ತಿನ ಮದುವೆಯಲ್ಲಿ. ಅದೊಂದು ತುಂಬ ಖುಷಿ. ಎಲ್ಲರನ್ನೂ ಕೂಡ ಒಂದು ಸಲ ಮೀಟ್ ಮಾಡಿದಾಗ ಆಗೋ ಖುಷಿನೇ ಬೇರೆ ಅಲ್ವಾ. ಅಂದರೆ ದೂರ ದೂರ ಇರ್ತೀವಿ, ಸಿಗಲ್ಲ. ಯಾವಾಗಲಾದರೂ ಒಮ್ಮೆ ಈ ಥರ ಫ್ಯಾಮಿಲಿ ಫಂಕ್ಷನ್ ಅಂತ ಆದಾಗ ತುಂಬ ರೇರ್. ಅದು ಕೂಡ ಎಲ್ಲರೂ ಸಿಗುವಂಥ ಫಂಕ್ಷನ್ ಸಿಗಬೇಕಂತ ಹೇಳಿದರೆ ನಮ್ಮ ಮನೇಲಿ ಏನಾದರೂ ಮದುವೆ ಗಿದ್ವೆ ಅಂತ ಏನಾದರೂ ಆದರೆ, ಇಲ್ಲ ಅಂತ ಹೇಳಿದರೆ ಬೇರೆ ಏನಾದರೂ ಫಂಕ್ಷನ್ಸ್ ಎಲ್ಲ ಆದರೆ ಸಿಗ್ತೀವಿ. ಬಿಟ್ಟರೆ ಬೇರೆಯವರ ಫಂಕ್ಷನಲ್ಲಿ ಎಲ್ಲರೂ ಕೂಡ ಸಿಗೋದು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಸೊ ಇವತ್ತು ನಮ್ಮ ಅಮ್ಮನ ಮನೆ ಹತ್ರನೇ ಮದುವೆ ಇರೋದ್ರಿಂದ, ಅಂದರೆ ಅಲ್ಲೇ ಹತ್ತಿರ ಮನೆ ಇರೋದ್ರಿಂದ ಎಲ್ಲರೂ ಕೂಡ ಬಂದಿದ್ದರು. ತುಂಬ ಖುಷಿಯಾಯಿತು. ಹಾಗೆ ಜಾಸ್ತಿ ವಿಡಿಯೋ ಮಾಡೋದಕ್ಕಾಗಿಲ್ಲ, ಕೆಲವೊಂದು ಫೋಟೋಸ್ ಆ್ಯಡ್ ಮಾಡಿದ್ದೀನಿ. ಇವರನ್ನೆಲ್ಲ ತೋರಿಸ್ಬೇಕಿತ್ತು ನಾನು ನಿಮಗೆ. ಇವಾಗ ನನಗೆ ಎಡಿಟ್ ಮಾಡಬೇಕಿದ್ರೆ ಇಲ್ಲಿ ಆಗ್ತಾಯಿದೆ, ನಾನು ಕರೆಕ್ಟಾಗಿ ವಿಡಿಯೋ ಮಾಡಿಲ್ಲ, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ಅಂದ್ಬಿಟ್ಟು. ಏನಂತಂದರೆ ಫೋಟೋಸ್ ಎಲ್ಲ ತೆಗಿತಾ ಇದ್ವಿ, ಅದರ ಮೇಲೇ ಕಾನ್ಸಂಟ್ರೇಷನ್ ಹೋಯಿತು ನಂದು. ಆಮೇಲೆ ವಿಡಿಯೋ ಎಲ್ಲ ಮಾಡೋದಕ್ಕೇ ಹೋಗಿಲ್ಲ. ಇವನು ನಮ್ಮ ಅತ್ತೆ ಮಗ, ಇವನು ಹೇಳ್ತಾ ಇದ್ದ ನಂದು ಲಾಗಲ್ಲಿ ಹಾಕಿಲ್ಲ ಅಂದರೆ ನಾನು ಯೂಟ್ಯೂಬಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಹಾಕ್ಲಿಕ್ಕೆ ಆಗಲಿಲ್ಲ, ವೀಡಿಯೋ ಮಾಡಿಲ್ಲ, ಫೋಟೋಸ್ ಆ್ಯಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ನನಗೆ ಬೈತಾನೆ ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ಫ್ಯಾಮಿಲಿನಲ್ಲಿ ಫಂಕ್ಷನೆಲ್ಲ ಇದ್ದರೆ ಆವಾಗ ನಾನು ಹಾಕ್ತೀನಿ, ಚೆನ್ನಾಗಿ ವೀಡಿಯೋ ಎಲ್ಲ ಮಾಡಿ ಹಾಕ್ತೀನಿ. ಸೊ ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡಿದ್ವಿ ಇವತ್ತಿನ ಡೇ ಅಂತ ಹೇಳ್ಬೋದು. ಎಲ್ಲರೂ ಕಸಿನ್ಸ್ ಜೊತೆಯಲ್ಲಿದ್ವಿ, ಎಲ್ಲರೂ ಕೂಡ. ನಮ್ಮ ತಮ್ಮ ಆಮೇಲೆ ತಮ್ಮನ ಹೆಂಡತಿ ಇಬ್ಬರು ಮಿಸ್ ಇದರಲ್ಲಿ, ಹಾಗೆ ಅವರನ್ನು ತುಂಬಾ ಮಿಸ್ ಮಾಡ್ಕೋತಾ ಇದ್ವಿ. ಬಿಟ್ಟರೆ ಎಲ್ಲರೂ ಕೂಡ ಇದ್ವಿ ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿತ್ತು ಫಂಕ್ಷನ್ಸ್ ಇವತ್ತಿದ್ದು, ಮದುವೆ ಎಲ್ಲ ತುಂಬಾ ಗ್ರ್ಯಾಂಡಾಗಿ ಚೆನ್ನಾಗಾಯಿತು. ಹಾಗೆ ಕೆಲವೊಂದು ಫೋಟೋಸ್ ಇದೆ, ಇದನ್ನು ಎಲ್ಲರನ್ನೂ ಕೂಡ ನಾನು ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ, ಇನ್ನು ವಾಪಸ್ ಹೇಳಬೇಕು ಅಂತಿಲ್ಲ. ಕೆಲವೊಂದು ಇದ್ದಂಥ ಫೋಟೋಸಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿತ್ತು ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆದ್ವಿ. ಎಲ್ಲರೂ ಫ್ಯಾಮಿಲಿ ಇದ್ದಿದ್ದರಿಂದ ನಮ್ಮದೇ ಸಪ್ರೇಟಾಗಿ ಕೆಲವೊಂದು ಫೋಟೋಸ್ ಎಲ್ಲ ಮದುಮಕ್ಕಳ ಜೊತೆ ತೆಗೆದ್ವಿ.
ಬೀಜ. ಮದುವೆ ಮುಗಿಸಿ ವಾಪಸ್ ಮನೆ ಕಡೆಗೆ ಹೋಗ್ತಾ ಇದೀವಿ. ಯಾರು ಬಂದಿದ್ದಾರೆ? ಶಾನು ಬಂದಿದ್ದಾಳೆ. ಶಾನು ಹೊಸ ಗೆಸ್ಟ್ ನಮಗೆ ಇವತ್ತು. ಗೆಸ್ಟ್ ಬಂದದ್ದು ಮನೆಗೆ. ತಂಗಿ ಮಗಳು ಶಾಲ್ಮಿ ಅಲ್ವಾ ಹೆಸರು? ಕರೆಯುವುದು ಶಾನು, ಕರೆಯುವುದು ಶಾನು, ನಿಕ್ ನೇಮ್ ಶಾನು, ಹೆಸರು ಶಾಲ್ಮಿ. ಸಾನ್ವಿ ಅತ್ತು ಶಾಲ್ಮಿ.
ಶಾಲ್ಮಿ.
ಶಾಲ್ಮಿ. ಎಲ್ಲರೂ ಫ್ಯಾಮಿಲಿ ಬಂದಿದ್ರ, ತುಂಬ ಎಂಜಾಯ್ ಮಾಡಿದ್ವಿ, ಫೋಟೋ ತೆಗೆದ್ವಿ, ಸಖತ್ ಫೋಟೋ ತೆಗೆದ್ವಿ ಇವತ್ತಲ್ವಾ? ಎಷ್ಟೊಂದು ಫೋಟೋ ತೆಗೆದಿದ್ದೀವಿ ಅಲ್ವಾ? ಎಲ್ಲರನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಇವಾಗ. ಕಸಿನ್ಸ್ ಎಲ್ಲ ಬಂದಿದ್ರು, ಮಾವನ ಮಕ್ಕಳು, ಚಿಕ್ಕಮ್ಮನ ಮಕ್ಕಳು ಬಂದಿದ್ರು. ಎಲ್ಲರ ಜೊತೆ ಸೇರಿ ಒಳ್ಳೆ ಎಂಜಾಯ್ ಮಾಡಿ ಇವಾಗ ವಾಪಸ್ ನಮ್ಮ ನಮ್ಮ ಮನೆಗಳಿಗೆ, ವಾಪಸ್ ನಮ್ಮ ನಮ್ಮ ಮನೆಗಳಿಗೆ ಹೋಗ್ತಾ ಇದ್ದೀವಿ. ಸುಸ್ತಾಗ್ತಾ ಇದೆ ಇವತ್ತು, ತುಂಬಾನೇ ಟಯರ್ಡ್ ಆಗ್ತಾ ಇದೆ. ಸೆಕೆ ಏನೋ ಗೊತ್ತಿಲ್ಲ, ತುಂಬ ಸೆಕೆ ಇದೆ ಮಾತ್ರ ಹೊರಗಡೆ, ತುಂಬ ಬಿಸಿಲು ಅಂದರೆ ಬಿಸಿಲು. ಖುಷಿ, ತುಂಬ ಬಿಸಿಲಿದೆ ಹೊರಗಡೆ ಮಾತ್ರ. ಅಂದರೆ ಸೆಕೆ ಅಂತಲ್ಲ, ಒಂಥರ ಉರಿ ಬಿಸಿಲು ಅಂತ ಹೇಳ್ತೀವಲ್ವಾ, ಉರಿ ಬಿಸಿಲು ಅಂತ ಹೇಳ್ತಾರೆ, ಆ ಥರ ಬಿಸಿ ಬಿಸಿ ಗಾಳಿ ಬರ್ತಾ ಇರುತ್ತೆ. ತುಂಬ ಟಯರ್ಡ್ ಆಗಿದೆ ಮತ್ತು ತುಂಬ ದೂರ ಏನೂ ಹೋಗಿಲ್ಲ ನಾವು, ಹತ್ರದಲ್ಲೇ ಇತ್ತು ಮದುವೆ. ಆದರೂ ಯಾಕೋ ಗೊತ್ತಿಲ್ಲ ಸಖತ್ ಟಯರ್ಡ್ ಆಗಿದೆ ಇವತ್ತು ಎಲ್ರಿಗೂ ಕೂಡ. ನಮ್ಮ ಬರ್ಡೇ ಗರ್ಲ್ ನೋಡಿ, ಬರ್ಡೇ ಗರ್ಲ್. ಸೀದಾ ಪೋಯಿ ಇಲ್ಲಡನೆ. ಏ ಸೋನಿಯಾ ಸೋಕುದ ಒಂದು ಮತ್ತು ಕೊರ್ಪಾಲು ಸೋಡ ಸರ್ಬತ್ತು ಬಾರ್ ಸೋಕ್ ಮತ್ತು ಕೊರ್ಪಾಲು ಸೋನಿಯಾ. ಬಾಯಾರಿಕೆ ಆಗ್ತಾ ಇದೆ, ಒಂದೊಂದು ಸೋಡಾ ಶರ್ಬತ್ ಕುಡಿಬೇಕು. ಮತ್ತೆ ಕಬ್ಬಿನ ಜ್ಯೂಸ್ ಬೇಕಾದವರಿಗೆ ಕಬ್ಬಿನ ಜ್ಯೂಸ್. ಉಜಿರೆ ರೀಚ್ ಆಗಿದ್ದೀವಿ. ಎಷ್ಟು 4:15 ಆಗ್ತಾ ಬಂತು. ನೈಟ್ ದೇವಸ್ಥಾನಕ್ಕೆ ಹೋಗುವಂತಹ ಪ್ಲ್ಯಾನ್ ಇದೆ. ದೇವಸ್ಥಾನಕ್ಕೆ ಹೋಗಿಲ್ಲ. ಇವಳ ಬರ್ತ್ಡೇ ಇತ್ತಲ್ವಾ, ಸೊ ಯಾವಾಗಲೂ ಬೆಳಿಗ್ಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ವಿ. ಈ ವರ್ಷ ಹೋಗಿಲ್ಲ, ಹೋಗ್ಬೇಕಷ್ಟೇ. ಇವತ್ತು ಸಂಜೆ ಹೋಗೋಣ ಅಂತ ಪ್ಲ್ಯಾನ್.
ಆಮೇಲೆ ಸಂಜೆ ನನಗೆ ವಾಪಸ್ ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಂಜೆ ಅಂದರೆ ಟೆಂಪಲ್ಗೆ ಹೋದ್ವಿ, ಆಮೇಲೆ ವೆಜ್ ರೆಸ್ಟೋರೆಂಟಿಗೆ ಹೋಗಿಬಿಟ್ಟು ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಮನೆಯಲ್ಲಿ ಏನೂ ಸೆಲೆಬ್ರೇಷನ್ ಮಾಡಿಲ್ಲ ಇವತ್ತು ಆದ್ವಿ ಬರ್ತ್ಡೇನ. ಹಾಗೆಯೇ ಹೋಟ್ಲಿಗೆ ಕರ್ಕೊಂಡೋಗಿ ಮಕ್ಕಳಿಗೆ ಇಷ್ಟ ಇರುವಂಥದ್ದನ್ನೆಲ್ಲ ತೆಗೆದುಕೊಟ್ಟು ಹಾಗೆ ಕರ್ಕೊಂಡು ಬಂದ್ವಿ. ಇವತ್ತಿನ ಲಾಗ್ ಇಷ್ಟೇ. ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರೂ ಆರೋಗ್ಯವಾಗಿರಿ. Take care, bye.